Hi, welcome to my YouTube channel. ಇವತ್ತಿನ ವಿಡಿಯೋದಲ್ಲಿ ಫಸ್ಟ್ ಟೈಮ್ ರಾಗಿ ಮುದ್ದೆ ಮಾಡುವವರು ಕೂಡ ಪರ್ಫೆಕ್ಟಾಗಿ ರಾಗಿ ಮುದ್ದೆಯನ್ನು ಹೇಗೆ ಮಾಡೋದು ಅಂತ ನಾನು ಹೇಳಿಕೊಡ್ತೇನೆ. ನಾವು ಹಾಸನಕ್ಕೆ ಶಿಫ್ಟ್ ಆದ ನಂತರ ನಾನು ರಾಗಿ ಮುದ್ದೆಯನ್ನು ಮೊದಲ ಬಾರಿಗೆ ಮಾಡಿರುವಂಥದ್ದು. ಮುಂಚೆ ಬೆಂಗಳೂರಲ್ಲಿದ್ದಾಗ ರಾಗಿ ಮುದ್ದೆ ತಿಂದಿದ್ದೆ, ಆದರೆ ನಾನೇ ಸ್ವತಃ ಮಾಡಿರಲಿಲ್ಲ. ನಾನು 1 ಕಪ್ ರಾಗಿ ಹಿಟ್ಟನ್ನು ತೆಗೆದುಕೊಂಡಿದ್ದೇನೆ. 1 ಕಪ್ ರಾಗಿ ಹಿಟ್ಟಿಗೆ 2 ಕಪ್ ನೀರನ್ನು ತೆಗೆದುಕೊಳ್ಳಬೇಕು. ಮೊದಲಿಗೆ ಒಂದು ಪಾತ್ರೆಯಲ್ಲಿ 2 ಕಪ್ ನೀರನ್ನು ಹಾಕಿ, ನಂತರ 2 ಟೇಬಲ್ ಸ್ಪೂನ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಗಂಟಿಲ್ಲದಂತೆ ಮಿಕ್ಸ್ ಮಾಡಿಕೊಳ್ಳಬೇಕು. ಚೆನ್ನಾಗಿ ಗಂಟಿಲ್ಲದಂತೆ ಮಿಕ್ಸ್ ಮಾಡಿದ ನಂತರ ನಾವು ಪಾತ್ರೆಯನ್ನು ಗ್ಯಾಸ್ ಮೇಲೆ ಇಟ್ಟರೆ ಸಾಕು. ನೀವು ಮೊದಲ ಬಾರಿ ರಾಗಿ ಮುದ್ದೆ ಮಾಡಬೇಕು ಅಂತ ಇದ್ದರೆ ನಾನು ಹೇಳುವಂತಹ ಈ ಎಲ್ಲ ಸ್ಟೆಪ್ಸನ್ನು ಫಾಲೋ ಮಾಡಿದರೆ ಪರ್ಫೆಕ್ಟ್ ಆದ ರಾಗಿ ಮುದ್ದೆಯನ್ನು ಮಾಡಿಕೊಳ್ಳಬಹುದು. ನಾನು ಕೂಡ ಯೂಟ್ಯೂಬ್ ವಿಡಿಯೋ ನೋಡಿಯೇ ರಾಗಿ ಮುದ್ದೆ ಮಾಡುವುದನ್ನು ಕಲಿತಿರುವಂಥದ್ದು. ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ಗ್ಯಾಸ್ ಸ್ಟವ್ ಮೇಲೆ ಇಡೋಣ. ಮೀಡಿಯಮ್ ಫ್ಲೇಮಲ್ಲಿಟ್ಟು ನಾವು ಚೆನ್ನಾಗಿ ಇದನ್ನು ಕೈಯಾಡಿಸುತ್ತಾ ಇರಬೇಕು. ರುಚಿಗೆ 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕಿದ್ದೇನೆ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರೋಣ. ಒಂದೆರಡು ನಿಮಿಷ ಕೈಯಾಡಿಸುತ್ತಿರುವಾಗ ಇದು ಕಲರ್ ಚೇಂಜ್ ಆಗ್ತಾ ಬರ್ತದೆ. ಕಲರ್ ಚೇಂಜ್ ಆಗುವವರೆಗೂ ನಾವಿದನ್ನು ಕೈಯಾಡಿಸುತ್ತಾ ಇರಬೇಕು. ನೀವಿಲ್ಲಿ ನೋಡ್ತಾ ಇರ್ಬೋದು, ಕಲರ್ ಚೇಂಜ್ ಆಗ್ತಾ ಬಂದಿದೆ. ಈಗ ಸ್ವಲ್ಪ ಡಾರ್ಕ್ ಕಲರ್ ಬಂದಿದೆ. ಈ ಕಲರ್ ಬಂದರೆ ಹಿಟ್ಟು ಚೆನ್ನಾಗಿ ಕುದಿದಿದೆ ಅಂತ ಅರ್ಥ. ಈ ಟೈಮಲ್ಲಿ ನಾವು ರಾಗಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಬರಬೇಕು. ಲೋ ಫ್ಲೇಮ್ನಲ್ಲಿ ಇಟ್ಟು ಉಳಿದಿರುವ ಹಿಟ್ಟನ್ನು ಹಾಕುತ್ತಾ ಬರಬೇಕು. ನಾವಾಗ 1 ಕಪ್ ರಾಗಿ ಹಿಟ್ಟಲ್ಲಿ 2 ಟೇಬಲ್ ಸ್ಪೂನ್ ಹಿಟ್ಟನ್ನು ಉಪಯೋಗಿಸಿದ್ದೆವು. ಉಳಿದಿರುವ ಎಲ್ಲ ಹಿಟ್ಟನ್ನು ಪೂರ್ತಿಯಾಗಿ ಈ ರೀತಿಯಾಗಿ ಹಾಕಬೇಕು. ಈಗ ನಾವು ಯಾವುದೇ ಸೌಟು ಅಥವಾ ಸ್ಪೂನಿಂದ ಇದನ್ನು ಕೈಯಾಡಿಸುವುದು ಬೇಡ. ಅದಾಗಿಯೇ ಕುದಿದು ಈ ರೀತಿಯಾಗಿ ನೀರು ಮೇಲೆ ಬರ್ತದೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ನೀವು ಹಿಟ್ಟು ಹಾಕುವಾಗ ಫ್ಲೇಮ್ ಯಾವತ್ತೂ ಲೋ ಫ್ಲೇಮ್ನಲ್ಲಿರಲಿ, ಮೀಡಿಯಮ್ ಅಥವಾ ಹೈ ಫ್ಲೇಮಲ್ಲಿ ಇಡುವುದು ಬೇಡ. ಈ ರೀತಿ ನೀರು ಉಕ್ಕಿ ಬರ್ತಾ ಇದೆ ನೋಡಿ. ಈಗ ನಾವು ಯಾವುದೇ ರೀತಿಯ ಸೌಟನ್ನು ಹಾಕುವುದು ಬೇಡ. ಸ್ವಲ್ಪ ಹಿಟ್ಟನ್ನು ಆ ಕಡೆ ಈ ಕಡೆ ಸರಿಸಿದರೆ ಸಾಕು. ನೀರು ಕುದಿಯುತ್ತಾ ಇರುವಾಗ ಹಿಟ್ಟೆಲ್ಲ ಚೆನ್ನಾಗಿ ಬೇಯಲಿ. ಒಂದು 5 ನಿಮಿಷ ಬಿಟ್ಟು ಎಲ್ಲ ನೀರು ಈ ರೀತಿ ಮೇಲೆ ಬಂದ ನಂತರ ನಾವು ಒಂದು ಸೌಟಿನ ಸಹಾಯದಿಂದ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಇದಕ್ಕೆ ಮುದ್ದೆ ಕೋಲು ಬೇಕಂತ ಏನೂ ಇಲ್ಲ. ನಿಮ್ಮ ಹತ್ರ ಇರುವ ಯಾವುದೇ ಸೌಟಿನಿಂದ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಮರದ ಸೌಟಾದರೆ ಒಳ್ಳೆಯದು. ಮರದ ಸೌಟು ಇಲ್ಲ ಅಂತಾದರೆ ಚಪಾತಿ ಲಟ್ಟಣಿಗೆ ಇದ್ದರೆ ಅದರಲ್ಲಿ ಕೂಡ ನೀವು ಈ ರೀತಿಯಾಗಿ ಮಿಕ್ಸ್ ಮಾಡಿಕೊಳ್ಳಬೇಕು. ಸ್ವಲ್ಪವೂ ಗಂಟಿಲ್ಲದಂತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಉರಿ ಲೋ ಫ್ಲೇಮಲ್ಲೇ ಇರಲಿ.
ಇದು 5ರಿಂದ 8 ನಿಮಿಷದೊಳಗೆ ರೆಡಿ ಆಗ್ತದೆ. ಈ ರೀತಿ ಮಾಡಿದರೆ ಗಂಟುಗಳು ಆಗೋದೇ ಇಲ್ಲ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಕೈಯಲ್ಲಿ ಇಕ್ಕುಳದ ಸಹಾಯದಿಂದ ಪಾತ್ರವನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಇನ್ನೊಂದು ಕೈಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಿ. ರಾಗಿ ಹಿಟ್ಟು ನೀರಿನಲ್ಲಿ ಚೆನ್ನಾಗಿ ಕುದಿದು ತುಂಬ ಸಾಫ್ಟಾದ ಟೆಕ್ಸ್ಚರ್ ಬಂದಿದೆ ನೋಡಿ. ನೀವು ಈ ಸ್ಟೆಪ್ಪನ್ನು ಫಾಲೋ ಮಾಡಿ ನಿಮ್ಮ ಮನೆಯಲ್ಲೂ ಕೂಡ ರಾಗಿ ಮುದ್ದೆಯನ್ನು ಮಾಡಿ ನೋಡಿ. ಪರ್ಫೆಕ್ಟಾಗಿ ನೀವು ರಾಗಿ ಮುದ್ದೆಯನ್ನು ಮಾಡ್ತೀರಾ. ಉರಿ ಕೊನೆಯವರೆಗೂ ಲೋ ಫ್ಲೇಮ್ನಲ್ಲೇ ಇರಲಿ. ಒಂದು 5 ನಿಮಿಷ ನೀವು ಈ ರೀತಿ ಮಿಕ್ಸ್ ಮಾಡಿದ ನಂತರ ಈಗ ಕೆಳಗಿಟ್ಟುಕೊಳ್ಳೋಣ. ನಂತರ ನಿಮಗೆ ಯಾವ ಸೈಜ್ನಲ್ಲಿ ragiballs ಬೇಕು ಆ ಸೈಜ್ನಲ್ಲಿ ನೀವು ಮುದ್ದೆಯನ್ನು ಮಾಡಿಕೊಳ್ಳಬಹುದು. ನಾನು ಕೆಳಗಿಳಿಸಿ 2 ನಿಮಿಷ ಹಾಗೆ ಬಿಟ್ಟೆ. ತುಂಬ ಬಿಸಿ ಇರುವುದರಿಂದ ಮುದ್ದೆ ಮಾಡಲು ಕಷ್ಟ ಅಂತ, ಆದರೆ ನಾವು ಬಿಸಿ ಇರುವಾಗಲೇ ಮುದ್ದೆಯನ್ನು ಮಾಡಿಕೊಳ್ಳಬೇಕು. ಈ ರೀತಿಯಾಗಿ ಒಂದು ವುಡನ್ ಚಾಪಿಂಗ್ ಬೋರ್ಡ್ನ ಮೇಲೆ ರಾಗಿ ಹಿಟ್ಟನ್ನು ಹಾಕಿ ನಂತರ ನಾವು ಮುದ್ದೆಯನ್ನು ಮಾಡಿಕೊಳ್ಳಬೇಕು. ಹಿಟ್ಟು ಕೈಗೆ ಅಂಟುತ್ತಾ ಇದೆ ಅಂತ ಇದ್ದರೆ ತಣ್ಣೀರಿನಲ್ಲಿ ಕೈಯನ್ನು ಅದ್ದಿ ನಂತರ ಈ ರೀತಿಯಾಗಿ ಮುದ್ದೆಯನ್ನು ಮಾಡಿಕೊಳ್ಳಬೇಕು. ಈ ಥರ ನೀವು ಚೆನ್ನಾಗಿ ತಟ್ಟಿ ತಟ್ಟಿ ಮುದ್ದೆಯನ್ನು ಮಾಡಿದರೆ ತುಂಬ ಸಾಫ್ಟ್ ಆದಂತಹ ragi mudde ಸಿದ್ಧವಾಗುತ್ತದೆ. ಬೇಕಿದ್ದರೆ ತುಪ್ಪ ಅಥವಾ ಎಣ್ಣೆಯನ್ನು ಹಚ್ಚಿಕೊಂಡು ಕೂಡ ಮುದ್ದೆಯನ್ನು ಮಾಡಿಕೊಳ್ಳಬಹುದು. ನಾನು ತೆಗೆದುಕೊಂಡ ಒಂದು ಕಪ್ಪಿನಲ್ಲಿ 3 ragi mudde ಆಗಿದೆ. ರಾಗಿ ಮುದ್ದೆಗೆ ಸೊಪ್ಪಿನ ದಾಲ್ ಒಂದು ಒಳ್ಳೆಯ ಕಾಂಬಿನೇಷನ್. ನಾನು ಪಾಲಕ್ ಸೊಪ್ಪು ಮತ್ತು ಹೆಸರು ಬೇಳೆಯನ್ನು ಬಳಸಿ ಒಂದು ರುಚಿಯಾದ ದಾಲನ್ನು ಮಾಡ್ತಾ ಇದ್ದೇನೆ. ಟೊಮೆಟೊ, ಈರುಳ್ಳಿ ಮತ್ತು ಪಾಲಕ್ ಸೊಪ್ಪನ್ನು ಸಣ್ಣಗೆ ಹೆಚ್ಚಿಕೊಳ್ಳೋಣ. ನನ್ನ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಈ ವಿಡಿಯೋ ನೋಡಿ ನೀವು ragi mudde ಟ್ರೈ ಮಾಡಿದ್ದಲ್ಲಿ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸುವುದನ್ನು ಕೂಡ ಮರೆಯಬೇಡಿ. ನಾನು ಹೆಸರು ಬೇಳೆಯನ್ನು ಈಗಾಗಲೇ ನೆನೆಯಲು ಹಾಕಿದ್ದೇನೆ. ಒಂದು 15 ನಿಮಿಷ ನೆನೆಸಿದರೆ ಸಾಕು. ನಾವು ನೆನೆಸುವುದರಿಂದ ಬೇಳೆ ಚೆನ್ನಾಗಿ ಬೇಗನೆ ಬೇಯುತ್ತದೆ. ಕುಕ್ಕರ್ನಲ್ಲಿ ತುಂಬ ಫಾಸ್ಟಾಗಿ ದಾಲನ್ನು ಮಾಡಿಕೊಳ್ಳಬಹುದು. ನೆನೆಸಿದ ಹೆಸರು ಬೇಳೆ ಮತ್ತು ಹೆಚ್ಚಿಟ್ಟುಕೊಂಡಿರುವ ತರಕಾರಿಗಳನ್ನೆಲ್ಲ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಿಶಿನ ಹುಡಿ ಹಾಗೂ ಸ್ವಲ್ಪ ಬೆಲ್ಲವನ್ನು ಹಾಕಿ ನೀರು ಹಾಕಿ ನಾವು 3 ಅಥವಾ 4 ವಿಸಿಲನ್ನು ಕೂಗಿಸಿಕೊಳ್ಳಬೇಕು. ಇಲ್ಲಿ ಹೆಸರು ಬೇಳೆಯ ಬದಲು ತೊಗರಿ ಬೇಳೆಯನ್ನು ಕೂಡ ಉಪಯೋಗಿಸಿಕೊಳ್ಳಬಹುದು. ದಾಲ್ ತುಂಬ ರುಚಿಯಾಗುತ್ತದೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ ಮುಚ್ಚಳವನ್ನು ಮುಚ್ಚಿ 4 ವಿಸಿಲ್ ಬೇಯಿಸಿಕೊಳ್ಳೋಣ. ಬೇಳೆ ತುಂಬ ಮೃದುವಾಗಿ ಬೇಯಬೇಕು.
ಈಗ 4 ವಿಸಿಲ್ ಆಯಿತು, ಪ್ರೆಷರ್ ಎಲ್ಲ ಇಳಿದಿದೆ. ಮುಚ್ಚಳವನ್ನು ತೆಗೆದು ನೋಡೋಣ. ಬೇಳೆ ತುಂಬ ಸಾಫ್ಟಾಗಿ ಬೆಂದಿದೆ. ದಾಲ್ನ ಕನ್ಸಿಸ್ಟೆನ್ಸಿ ನೋಡಿಕೊಳ್ಳಿ, ನೀರು ಬೇಕಿದ್ದರೆ ಸ್ವಲ್ಪ ಸೇರಿಸಿಕೊಳ್ಳಬಹುದು. ಇದಕ್ಕೀಗ ಒಂದು ಒಗ್ಗರಣೆ ಕೊಟ್ಟರೆ ರುಚಿಯಾದ ಪಾಲಕ್ ಹೆಸರುಬೇಳೆ ದಾಲ್ ಸಿದ್ಧವಾಗುತ್ತದೆ. ತೆಂಗಿನ ಎಣ್ಣೆ, ಸಾಸಿವೆ ಮತ್ತು ಮೆಣಸನ್ನು ಹಾಕಿ, ಸಾಸಿವೆ ಸಿಡಿದ ನಂತರ ಸ್ವಲ್ಪ ಜೀರಿಗೆ ಮತ್ತು ಬೇವಿನ ಸೊಪ್ಪನ್ನು ಹಾಕಿ ಒಂದು ರುಚಿಯಾದ ಒಗ್ಗರಣೆಯನ್ನು ಕೊಡೋಣ. ದಾಲ್ ಕೂಡ ರೆಡಿಯಾಯಿತು. ಇನ್ನು ರಾಗಿ ಮುದ್ದೆಯೊಂದಿಗೆ ಸವಿಯೋಣ. ರಾಗಿ ಮುದ್ದೆಗೆ ಮೇಲಿಂದ ಸ್ವಲ್ಪ ತುಪ್ಪವನ್ನು ಹಾಕಿ ದಾಲ್ನೊಂದಿಗೆ ಸೇರಿಸಿ ಸವಿಯೋಣ. ನೀವು ಟ್ರೈ ಮಾಡಿ ನೋಡಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.